ಪ್ರಿವೆನ್ಷನ್ ಏನೇನು ಮತ್ತೆ ಮಾಡ್ಕೋಬೇಕು, ಪ್ರಿವೆನ್ಷನಿಂದ ಕ್ಯಾನ್ಸರ್ ಕಡಿಮೆ ಮಾಡ್ಬೋದು ಅಂತ ಅವೇರ್ನೆಸ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಈ ಕ್ಯಾನ್ಸರ್ ಡೇನ ಉದ್ದೇಶ ಏನಪ್ಪಾ ಅಂದ್ರೆ, ಎಲ್ಲ ಜನರಲ್ಲಿ, ಸಾಮಾನ್ಯ ಜನರಲ್ಲಿ, ಎಲ್ಲರಲ್ಲೂ cancer warning signs of cancer ಬಗ್ಗೆ ಅರಿವು ಮೂಡಿಸೋದು ಒಂದು. ಮತ್ತು ಕ್ಯಾನ್ಸರ್ ಬಂದ ತಕ್ಷಣ, cancer is curable if it is detected early. ಮೊದಲೇ ಅದನ್ನ ನೋಡಿಕೊಂಡ್ರೆ ಅದನ್ನ ಈಗ ಸಾಕಷ್ಟು ಇಂಪ್ರೂವ್ಮೆಂಟ್ಸ್ ಇದೆ ಟ್ರೀಟ್ಮೆಂಟ್ ಅಲ್ಲಿ. ಅದಕ್ಕೆ ಸೂಕ್ತ ಚಿಕಿತ್ಸೆಯಿಂದ ಕ್ಯಾನ್ಸರ್ನ ನಿರ್ಮೂಲನೆ ಮಾಡ್ಬೋದು. ಮತ್ತು ಅರ್ಲಿ ಸ್ಟೇಜಲ್ಲೇ ಕಂಡುಹಿಡಿಯೋದು ಬಹಳ ಮುಖ್ಯ. ಅದರಿಂದ warning signs of cancer and ಈಗ ನಮ್ಮ ಭಾರತ ಸರ್ಕಾರ, they are going to give vaccines for human papilloma virus.
ಭಾಳ ಪಡ್ತಾ ಇದ್ರು. ಕ್ಯಾನ್ಸರ್ ಆಯಿತು ಅಂದರೆ ನಾನು ಇರಲ್ಲಪ್ಪ, ಇನ್ನು ಹೊರಟೋಗ್ತೀನಿ ಅನ್ನೋ ಒಂದು ಇದರಲ್ಲಿದ್ವಿ. ಆದರೆ ಇನ್ನೊಂದು ಈ ಒಂದು ಡಿಕೇಡಲ್ಲಿ ಕ್ಯಾನ್ಸರ್ ಬಗ್ಗೆ ಭಾಳ ತಿಳುವಳಿಕೆ ಅಪ್ಡೇಟ್ ಆಗಿ ಈ ಹೊಸ ಟೆಕ್ನಾಲಜಿ ಎಲ್ಲ ಬಂದು ಕ್ಯಾನ್ಸರನ್ನು ಕ್ಯೂರ್ ಮಾಡ್ಬೋದು ಅನ್ನೋದು ಒಂದು ಇದಾಗಿದೆ. ಅರ್ಲಿ ಡಿಟೆಕ್ಷನ್ ಅಂದರೆ ಬರೋಕ್ಕೂ ಮುಂಚೆ ಸಿಂಪ್ಟಮ್ಸ್ ಏನಿದೆ ಅದ್ರ ಪ್ರಕಾರ ನಾವು ಟೆಸ್ಟ್ಗಳು ಮಾಡಿಸಿ ಸ್ಕ್ರೀನಿಂಗ್ ಮಾಡಿಸಿದ್ರೆ ಇದು ಅರ್ಲಿ ಡಿಟೆಕ್ಷನ್ ಆಗುತ್ತೆ ಮತ್ತು ಟ್ರೀಟ್ಮೆಂಟು ಆಗುತ್ತೆ. ಜನರಿಗೆ ಕ್ಯಾನ್ಸರಿಂದ ಭಯ ಹೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಶುಭ ಆಗಲಿ ಅಂತ ನಾನು ಈ ಸರ್ಜಿಕಲ್ ಆಂಕಾಲಜಿ ಅವ್ರಿಗೆ ಕೇಳ್ತೀನಿ.
ಆರಂಭಿಕವಾಗಿ ಒಂದು ಪತ್ತೆ ಹಚ್ಚೋದ್ರ ಮುಖಾಂತರ ಕ್ಯಾನ್ಸರ್ನ ನಾವು ಸಂಪೂರ್ಣವಾಗಿ ಗುಣಮುಖ ಮಾಡ್ಬೋದು ಅಂತ ಹೇಳೋದ್ರ ಮುಖಾಂತರ ನಾನು ತಿಳುವಳಿಕೆ ಮೂಡಿಸ್ಲಿಕ್ಕೆ ಇಷ್ಟಪಡ್ತೀನಿ.
Day under the auspices of Department of Surgical Oncology. So as already told, cancer if detected early is curable. I wish all the success for the program.
On the occasion of World Cancer Day, which is February 4th, we are doing a procession in Victoria Hospital premises for the awareness of the patients in Victoria Hospital.
ನಾನು ಡಾಕ್ಟರ್ ಶಿವಶಂಕರ್ ಅಂತ ಪ್ಯಾಲಿಯೇಟಿವ್ ಮೆಡಿಸನ್ ಫೆಲೋಶಿಪ್ ಮಾಡಿದ್ದೀನಿ. ಕಡೆ ಹಂತದಲ್ಲಿ ನೋವಿಲ್ದಂಗೆ ನೋವು ನಿವಾರಕ ಏನಿದ್ರು ನಾನು ನೋಡ್ಕೋತೀನಿ.
ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು world cancer day. Doctor Poornima Ranganath sir, ಎಲ್ಲ ನಮ್ಮ ನರ್ಸಿಂಗ್ ತಂಡದವರು ಮತ್ತೆ ಎಲ್ಲ ಕಾಲೇಜ್ ಸಿಬ್ಬಂದಿಗಳು, ರೇಡಿಯೋಥೆರಪಿ ಡಿಪಾರ್ಟ್ಮೆಂಟ್ ಅವರು, ಇವರೆಲ್ಲ ಸೇರಿ ಒಂದು ಅವೇರ್ನೆಸ್ ಆಗಿ ಜಾತ್ರೆ ಮಾಡಿದ್ದಾರೆ. ಮತ್ತು ಸಾಕಷ್ಟು ಬೇರೆ ಬೇರೆ ಅರ್ಲಿ ಡಿಟೆಕ್ಷನ್ ಆದ್ರೆ ಬೇಗ ಬೇಗ ವಾಸಿ ಮಾಡೋದು ಮತ್ತೆ ಟ್ರೀಟ್ಮೆಂಟ್ ಕೊಡೋದು it is beneficial. ಹಾಗಾಗಿ ನಮ್ಮ BMCRI ತಂಡ with Doctor Poornima and sir and everybody else ತುಂಬಾ ಇದ ಜಾಗೃತಿಗೆ ಮತ್ತೆ ಇದಕ್ಕೆ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಅದನ್ನ ನಾನು I congratulate the whole team for celebrating the awareness day, and all of you, please be very very aware about this symptoms and ಬೇಗ ಬೇಗ ಡಯಾಗ್ನೋಸ್ ಮಾಡೋದು ಮತ್ತೆ ಟ್ರೀಟ್ಮೆಂಟ್ ತಗೊಳಕ್ಕೆ ಎಲ್ಲರಿಗೂ ಮತ್ತು ಜಾಗ್ರತೆ ಇನ್ನು ಮುಂದೆನೂ ಕಂಟಿನ್ಯೂ ಮಾಡಿ ಅಂತ. Thanks.